ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಹೇಳಿ ಒಳಗಡೆ ಗೋಕಾಕಿನ ನಾಯಕರು ಸಭೆ ನಡೆಸುತ್ತಿರುವಂತಹ ಸಂದರ್ಭದಲ್ಲೇ ಈಗ ನಮ್ಮ ಹಿರಿಯ ನಾಯಕರಾದಂತಹ ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಬಂದಿದ್ದಾರೆ. ಈಗ ಹೆಂಗ್ ಸರ್, ಗೋಕಾಕ್ದವ್ರು ಬಂದಾರೆ, ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತ ಹೇಳಿ ನೀವು ಬಂದಿರಿ. ಈಗ ಒಳಗಡೆ ಗೋಕಾಕಿನ ನಾಯಕರು ಗೋಕಾಕನ್ನ ಜಿಲ್ಲೆ ಮಾಡ್ಬೇಕಂತೇಳಿ ಒತ್ತಾಯಿಸುತ್ತಿರುವ ಸಭೆ ನಡೆಯುತ್ತಿರುವ ಸಂದರ್ಭದಲ್ಲೇ ಈಗ ಪ್ರಕಾಶ್ ಹುಕ್ಕೇರಿ ಅವರು, ಹಿರಿಯ ನಾಯಕರಾಗಿರುವಂತಹ ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಮತ್ತು ಇವರು ಬರೋಕ್ಕಿಂತ ಮುಂಚೆ ಗಣೇಶ್ ಹುಕ್ಕೇರಿ ಅವರು ಕೂಡ ಈಗ ಒಳಗಡೆ ಹೋಗಿದ್ದಾರೆ. ಹೀಗಾಗಿ ಗೋಕಾಕ್ ಮತ್ತು ಆ ಚಿಕ್ಕೋಡಿ ನಡುವೆ ಜಿಲ್ಲಾ ಕೇಂದ್ರಕ್ಕಾಗಿ ಒಂದು ಬಿರುಸಿನ ಪೈಪೋಟಿ ನಡೆದಿದೆ ಅಂತ ಹೇಳ್ಬೋದು. ಒಳಗಡೆ ಗೋಕಾಕ್ನವರು ಸಭೆ ನಡೆಸುತ್ತಿರುವಂತಹ ಸಂದರ್ಭದಲ್ಲೇ ಈಗ ಹಿರಿಯ ನಾಯಕರಾಗಿರುವಂತಹ ಪ್ರಕಾಶ್ ಹುಕ್ಕೇರಿ ಅವರು ಈಗ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಲು ಇಲ್ಲಿಗೆ ಬೆಳಗಾವಿಯ ಸರ್ಕಿಟ್ ಹೌಸ್ಗೆ ಧಾವಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ವಿಭಜನೆಗಾಗಿ, ಅಂದ್ರೆ ಬೆಳಗಾವಿ ಜಿಲ್ಲೆಯನ್ನು ವಿಭಜನೆ ಮಾಡಿ ಬೇರೆ ಬೇರೆ ಜಿಲ್ಲೆಗಳನ್ನಾಗಿ ಘೋಷಣೆ ಮಾಡಬೇಕಂತ ಹೇಳಿ ಒತ್ತಾಯಿಸಿ ಇವತ್ತು ಗೋಕಾಕಿನ ನಾಯಕರು, ಗೋಕಾಕಿನ ಮಠಾಧೀಶರು, ಗೋಕಾಕಿನ ವಿವಿಧ ಸಂಘಟನೆಗಳ ನಾಯಕರು ಒಳಗಡೆ ಮುಖ್ಯಮಂತ್ರಿಗಳ ಜೊತೆ ಸಭೆ ನಡೆಸುತ್ತಿರುವಂತಹ ಸಂದರ್ಭದಲ್ಲಿ ಈಗ ಚಿಕ್ಕೋಡಿಯ ಹಿರಿಯ ನಾಯಕರಾಗಿರುವಂತಹ ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿ ಇಬ್ಬರೂ ಸಹ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಲಿಕ್ಕೆ ಬಂದಿದ್ದಾರೆ. ಯಾಕಂತಂದ್ರೆ ಚಿಕ್ಕೋಡಿಯೂ ಕೂಡ ಜಿಲ್ಲೆ ಆಗ್ಬೇಕಂತ ಹೇಳಿ ಅಲ್ಲಿ ಜನ ಒತ್ತಾಯಿಸ್ತಾ ಇದ್ದಾರೆ. ಬಹಳ ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಒಂದು ಜಿಲ್ಲೆ ಆಗ್ಲಿಕ್ಕೆ ಏನೇನ್ ಬೇಕು ಅವು ಎಲ್ಲಾ ವ್ಯವಸ್ಥೆ ಕೂಡ ಚಿಕ್ಕೋಡಿಯಲ್ಲಿದೆ. ಕೇವಲ ಸರ್ಕಾರದ ಆದೇಶ ಮಾತ್ರ ಅವರಿಗೆ ಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ಈಗ ಚಿಕ್ಕೋಡಿ ಜಿಲ್ಲೆ ಮಾಡ್ಬೇಕಂತ ಹೇಳಿ ಚಿಕ್ಕೋಡಿಯ ನಾಯಕರು ಬಂದ್ರೆ, ಗೋಕಾಕನ್ನ ಜಿಲ್ಲೆ ಮಾಡಿ ಅಂತ ಹೇಳಿ ಗೋಕಾಕಿನ ನಾಯಕರು ಕೂಡ ಇಲ್ಲಿಗೆ ಬಂದಿದ್ದಾರೆ. ಒಟ್ಟಾರೆಯಾಗಿ ಬೆಳಗಾವಿ ಜಿಲ್ಲೆಯನ್ನ ವಿಭಜಿಸಿ ಗೋಕಾಕ್ ಮತ್ತು ಚಿಕ್ಕೋಡಿ ಎರಡನ್ನೂ ಜಿಲ್ಲೆ ಮಾಡ್ಬೇಕಂತ ಹೇಳಿ ಒತ್ತಾಯ ಕೇಳಿ ಬರ್ತಾ ಇದೆ. ಈಗ ಒಳಗಡೆ ಚಿಕ್ಕೋಡಿಯ ನಾಯಕರು ಇದ್ದಾರೆ, ಗೋಕಾಕಿನ ನಾಯಕರು ಇದ್ದಾರೆ. ಮುಖ್ಯಮಂತ್ರಿಗಳ ಇಬ್ಬರು ನಾಯಕರುಗಳ ಎರಡೂ ತಾಲೂಕಿನ ನಾಯಕರ ಅಹವಾಲವನ್ನು ಒಳಗಡೆ ಕೇಳ್ತಾ ಇದ್ದಾರೆ. ಸಭೆ ಮುಗಿದ ಬಳಿಕ ಹೊರಗಡೆ ಬರ್ತಾರೆ. ಬಂದ ತಕ್ಷಣ ಮುಖ್ಯಮಂತ್ರಿಗಳು ಅವರಿಗೆ ಏನು ಭರವಸೆ ಕೊಟ್ಟಿದ್ದಾರೆ ಎನ್ನುವಂತಹ ವಿಚಾರ ತಮ್ಮೆಲ್ಲರಿಗೂ ಗೊತ್ತಾಗ್ತದೆ.